ಪಶ್ಚಿಮ ಬಂಗಾಳದಿಂದ ಬಂದಿದ್ದ ಆಕೆ ಅಪಾರ್ಟ್ಮೆಂಟ್ನಲ್ಲಿ ಮನೆ ಮಾಡ್ಕೊಂಡಿದ್ಲು. ವಾರದ ಹಿಂದೆ ಕಿಟಕಿಯಲ್ಲಿ ಇಣುಕಿ ನೋಡ್ತಿದ್ದ ಓನರ್ ಮಗ ಬಾಗಿಲು ತೆಗಿ ಎಂದಿದ್ನಂತೆ. ರಾತ್ರಿ ಹೊರಗೆ ಬರ್ತಿದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದಿದೆ.
You just said that you wanna. You just said you wanna.
Gate ಬಳಿ ಪಾರ್ಸೆಲ್ಗಾಗಿ ಕಾಯ್ತಾ ಇದ್ದ ಯುವತಿಯನ್ನ ಯುವತಿ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಈಗ ಏನು ಈ ಒಂದು ಮನೆ ಮಾಲೀಕನ ಮಗನ ಮೇಲೆ ಒಂದು ಕೇಸ್ ಕೂಡ ರಿಜಿಸ್ಟರ್ ಆಗಿರುವಂತದ್ದು.
ಕಿಟಕಿಯಲ್ಲಿ ಇಣುಕಿ ನೋಡ್ತಿದ್ದಂತೆ ಓನರ್ ಮಗ ಬಾಗಿಲು ತೆಗಿ ಎಂದ, ಆಮೇಲೆ ಮೈಮೇಲೆ ಬಿದ್ದ. ಈಕೆ ಪಶ್ಚಿಮ ಬಂಗಾಳ ಮೂಲದ ಹೆಣ್ಣು ಮಗಳು, ಕೆಲಸಕ್ಕೆ ಅಂತ ಬಂದವಳು. ಬೆಂಗಳೂರಿನ ಸಂಜಯ್ ನಗರದ ಪ್ಲಾನೆಟ್ ವಿಸ್ತಾ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಿದ್ಲು. ಆರು ತಿಂಗಳಿಂದ ಇಲ್ಲೇ ಇದ್ದ ಈಕೆ ಅದೇನ್ ಕೆಲಸ ಮಾಡ್ತಿದ್ಲೋ ಆ ದೇವರೇ ಬಲ್ಲ. ಆದ್ರೆ ಆಗಾಗ ಫ್ರೆಂಡ್ಸ್ ಮಾತ್ರ ಈಕೆಯ ಮನೆಗೆ ಬಂದು ಹೋಗ್ತಿದ್ರಂತೆ. ಡಿಸೆಂಬರ್ ಮೂರರಂದು ಮನೆ ಬಳಿ ಬಂದಿದ್ದ ಓನರ್ ಮಗ ಮಂಜುನಾಥ್ ಕಿಟಕಿಯಲ್ಲಿ ನಿಂತು ಇಣುಕಿ ನೋಡ್ತಿದ್ದ. ಏನ್ ಅಡುಗೆ ಮಾಡ್ತಿದ್ದೀರಾ, ಸಖತ್ತಾಗಿ ಸ್ಮೆಲ್ ಬರ್ತಿದೆ, ಡೋರ್ ಓಪನ್ ಮಾಡಿ ಎಂದಿದ್ದಂತೆ. ಬಾಯಿಂದ ಎಣ್ಣೆ ಸ್ಮೆಲ್ ಬರ್ತಿದ್ರಿಂದ ಬೆಂಗಾಲಿ ಹುಡುಗಿ ಡೋರ್ ಓಪನ್ ಮಾಡಿಲ್ಲ. ಈ ವೇಳೆ ಮಾತಿಗೆ ಮಾತು ಶುರುವಾಗ್ತಿದ್ದಂತೆ ಸಣ್ಣ ಹೈಡ್ರಾಮಾ ನಡೆದಿತ್ತು.
Manjunath Gowda uh, was peeping from my window, my flat window, and when I caught him, uh, he was like, uh, Sangeeta, uh, what are you cooking? Uh, such a nice smell is coming. Uh, open the door, let me come, uh, let's talk. It's been a long time. So I ignored him because he was a little drunk.
ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಇದೇ ಯುವತಿ ಹೆಸರಿಗೆ ಪಾರ್ಸಲ್ ಬಂದಿತ್ತು. ಹೀಗಾಗಿ ರೂಮ್ನಿಂದ ಹೊರ ಬಂದವಳು ಗೇಟ್ ಬಳಿ ನಿಂತಿದ್ದಾಳೆ. ಈ ವೇಳೆ ಅಲ್ಲಿಗೆ ಬಂದ ಅಪಾರ್ಟ್ಮೆಂಟ್ನ ಮಾಲೀಕನ ಮಗ ಮಂಜುನಾಥ್ ಅನುಚಿತವಾಗಿ ವರ್ತಿಸುವುದಕ್ಕೆ ಶುರು ಮಾಡಿದ್ದಂತೆ. ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಲ್ಲದೆ ಕೈ ಹಿಡಿದು ಎಳೆದಾಡಿದ್ದಾನೆ. ಬಿಡಿಸಿಕೊಳ್ಳೋದಕ್ಕೆ ಹೋದಾಗ ಬೆರಳನ್ನೇ ಕಚ್ಚಿದ್ದಾನೆ ಅಂತ ಬೆಂಗಾಲಿ ಯುವತಿ ಆರೋಪ ಮಾಡಿದ್ದಾಳೆ. ಅಷ್ಟೇ ಅಲ್ಲ, ಮಂಜುನಾಥನ ಮೇಲೆ ದೂರು ನೀಡುತ್ತಿದ್ದಂತೆ ಪೊಲೀಸರು ಎತ್ತಾಕೊಂಡು ಹೋಗಿದ್ದಾರೆ.
ರಿಗಾರ್ಡಿಂಗ್ ಅವರು ಲೇಟ್ ನೈಟ್ ಬರೋದು ಅಂತ, ಇಲ್ಲ ಬೇರೆ ಅವರು ಫ್ರೆಂಡ್ಸ್ ಅವರು ರೂಮ್ಗೆ ಬರೋದು ಅಂತ ಒಂದು ಕಂಪ್ಲೇಂಟ್ಸ್ ಇರೋದು ಅಂತ ಅವರು ವಾದನ ಇವರು ಮನೆ ಮಾಲೀಕರದು. ಅದು ಯಾವುದೂ ಇಲ್ಲ, ನಮಗೆ ಬೇಕಂತಲೇ ತೊಂದರೆ ಕೊಡ್ತಾ ಇದ್ದಾರಂತ ಉದ್ದೇಶದಿಂದ, ಗಲಾಟೆ ಮಾಡ್ತಾ ಇದ್ದಾರಂತ ಉದ್ದೇಶದಿಂದ ಇವರು ಹೇಳ್ತಾ ಇದ್ದಾರೆ. ಫರ್ದರ್ ಇನ್ವೆಸ್ಟಿಗೇಷನ್ಸ್ ನಮ್ಮ ಪಿ ಎಸ್ ಐನು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಈಗಾಗಲೇ ಅದರಲ್ಲಿ ಅವ್ರ ಮೇಲೆ ಏನು ಆ್ಯಕ್ಷನ್ ಆಗಬೇಕು ಅದು ಆಗುತ್ತೆ.
ಓನರ್ ಮಗ ಅರೆಸ್ಟ್, ಬೆಂಗಾಲಿ ಯುವತಿ ರಹಸ್ಯ ಬಯಲು.
ಮಂಜುನಾಥ್ನನ್ನ ಪೊಲೀಸರು ಎತ್ತಾಕೊಂಡು ಹೋಗ್ತಿದ್ದಂತೆ ಈತನ ತಂದೆ ಕೆಂಪೇಗೌಡ ಡಿಸಿಪಿ ಕಚೇರಿಗೆ ಹೋಗಿ ಅಸಲಿ ರಹಸ್ಯ ತೆರೆದಿಟ್ಟಿದ್ದಾರೆ. ಆರು ತಿಂಗಳಿನಿಂದ ಅಪಾರ್ಟ್ಮೆಂಟ್ನಲ್ಲಿರೋ ಯುವತಿ ಮನೆಗೆ ಆಗಾಗ ಹಲವರು ಬಂದು ಹೋಗ್ತಾರಂತೆ. ಹೀಗಾಗಿ ಎಂಥವರಿಗೆ ಬಾಡಿಗೆ ಕೊಟ್ಟಿದ್ದೀರಿ ಅಂತ ಅಕ್ಕಪಕ್ಕದ ಮನೆಯವರೇ ಇವರಿಗೆ ಹೇಳಿದ್ರಂತೆ. ಡಿಸೆಂಬರ್ ಮೂರರಂದು ಈಕೆಯ ಜೊತೆ ಮೂವರು ಹುಡುಗರು ಬಂದಿದ್ರಂತೆ. ಲಿಫ್ಟ್ ಹತ್ರ ನಿಂತಿದ್ದಾಗ ಏನ್ ಮಾಡ್ತಿದ್ದೀರಿ ಅಂತ ಮಂಜುನಾಥ್ ಪ್ರಶ್ನೆ ಮಾಡಿದ್ರಂತೆ. ಅಷ್ಟಕ್ಕೆ ಈಕೆ ಹಾಗೂ ಈಕೆಯ ಸ್ನೇಹಿತರು ಸೇರ್ಕೊಂಡು ಹಲ್ಲೆ ಮಾಡಿದ್ರು. ಈಗ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಮೂರನೇ ತಾರೀಕು ರಾತ್ರಿ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಇರಬೇಕು. ಮೂರು ಜನ ಹುಡುಗರು ಇವಳು ನಮ್ಮ ಲಿಫ್ಟ್ ಹತ್ರ ಬಂದು, ಕೆಳಗಡೆ ಪಾರ್ಕಿಂಗ್ ಲಿಫ್ಟ್ ಹತ್ರ ಬಂದು ಅದನ್ನು ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಮಾಡ್ತಾಯಿದ್ಲು. ಆವಾಗ ಸೌಂಡ್ಗೆ ನನ್ನ ಮಗ ಕೆಳಗಡೆ ಇಳಿದು ಬಂದ. ಯಾಕಮ್ಮ ಸೌಂಡ್ ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ, ಏ ಕುಡುಕ ಯಾಕೋ ಬೋಳಿ ಮಗನೇ, ನನ್ನ ಕೇಳಕ್ಕೆ ನೀನು ಯಾರು ಅಂತ ದೌರ್ಜನ್ಯ ಮಾಡಿದ್ಲು.
ಒಟ್ನಲ್ಲಿ ಪಶ್ಚಿಮ ಬಂಗಾಳದ ಯುವತಿಯ ತಪ್ಪು ಅಥವಾ ಓನರ್ ಮಗನದ್ದು ತಪ್ಪು ಗೊತ್ತಿಲ್ಲ. ಒಬ್ಬರ ಮೇಲೊಬ್ಬರು ಆರೋಪ ಮಾಡಿಕೊಳ್ತಿದ್ದು ತನಿಖೆಯ ನಂತರವೇ ಅಸಲಿ ಸತ್ಯ ಹೊರಬರಬೇಕಿದೆ. Muniraju, crime bureau, news eighteen, Bengaluru.